ಹಿಂದಳೆ ಆಕೆ ಮಗು ಬಟ್ಟೆ ಕೊಡಕೈತ. ಏಯ್ ಒದಿ ಬೇಡ ಕಲ್ದಿರಾ, ಹಾಕ್ಸ್ಕೊಳ ಬಟ್ಟೆ. ಅಯ್ಯೋ ಇವನ ನೋಡ್ದೇನೆ ನೋಡಕೋ ಹೆಂಗ್ ಕೇಳ್ತಾವನ್ ಬಟ್ಟೆನ. ಯಾಕೋ ಹಾಕ್ಸ್ಕೊಳ ಬಟ್ಟೆಗಳು? ಏಯ್ ಯಪ್ಪಯ್ಯ, ಬಂದಿದ್ದ ದಿವಸ ಹಾಕಿತ್ತಲ್ಲ ನೆಟ್ಟು ಬನ್ನಿನಲ್ಲ ನಾನು. ಇವಾಗ ಏನಮ್ಮ ತಿನ್ಕೊಂಡ್ ಮೈ ಮೇಲೆ ಬಟ್ಟೆನ ಹಾಕ್ಸ್ಕೊಳಲ್ಲ ಅಂತ ನೀನು? ಏಯ್ ಒಂದ್ ಬಿಡ್ತೀನಿ ನೋಡ್ತಾ ಇವಾಗ ಏಟ್ಗಳು. ಆಕೆ ಆಕೆ ಒಂದ್ ಬಿಡ ಹೇಳ್ತೀನಿ ಸುರುಕ್ಕಂತ. ಅಯ್ಯೋ ಮಳೆ ಆಚೆ ಮಳೆ ಬೀಳ್ತಾ ಇದೆ, ಅದು ಜೋರಾಗನ ಬಿದ್ದಿಲ್ಲ, ಸುಮ್ಮನೆ ಉದ್ರತಾ ಇದೆ. ನಮ್ಗೆ ಚಳಿ ಕಿರಕಾತ ಇಲ್ಲ ನೋಡ್ದೇನಕ್ಕ ಇವನು. ಎಲ್ಲ ಚಿಕ್ಕ ತಾತನ ಚೇಷ್ಟಿಗೆ ಮಾಡ್ತಾನ. ಮಕ ನೋಡಿ ಇಕ್ಕೊಂಡಿರೋದು ಹೆಂಗ್ ಇಕ್ಕೊಂಡವನೆ. ಬೀಳ್ತಾವ ಏಟ್ಗಳು ನಿಂತ ಎಲ್ಲ ಯಂಟ್ರಾಮನ್ ಮಾಡ್ದಂಗ ಮಾಡ್ತಾವ ನೀನು. ಅವನಂಗೆ ಬಟ್ಟೆಗಳು ಹಾಕಬೇಕಂದ್ರೆ ಬಾಧೆ ಅಂತ. ಏ ಬಿಟ್ಬಿಡು ಬಿಟ್ಬಿಡು, ಹಿಂಗೆ ಬಿದ್ದಿರ್ಲಿ ಬಿಟ್ಬಿಡು. ಒಂದ್ ನಿಕ್ಕರ್ ಹಾಕೊಂಡು ಮೈ ಬಿಟ್ಕೊಂಡು ಹಿಂಗೆ ಇರ್ಲಿ ಬಿಟ್ಬಿಡು. ಬೀಳ್ತಾವ ಇವಾಗ ಏಟ್ಗಳು ನಿಂತ ಸುರುಕ್ ಸುರುಕ್ ಅಂತ. ಇಟ್ಕೊಳ್ಳ ಕೈಗಳು, ಕೈಗಳು ಸೇರ್ಸೆ ಸೇರ್ಸಿ ಇವಾಗ. ನೋಡ್ದೇನೆ ಎತ್ತು ಒದ್ಯತಿ ಬಟ್ಟೆನಾ. ಹೇಯ್ ಬಿಟ್ಬಿಡೆ, ಎಲ್ಲ ನೋಡ್ಕೊಂಡು ಬಿಟ್ಬಿಡತ್ತ, ಹಂಗೆ ಬಿದ್ದಿರ್ಲಿ. ಏ ಸಾವಿತ್ರಿ, ಸಾವಿತ್ರಿ ಏನ್ ತೊಡತ್ತೆ ಮಗು? ಹಾಲೆಲ್ಲ ಚೆನ್ನಾಗಿ ಕುಡಿತಾವನಲ್ಲ, ನಿದ್ದೋತಾವನಲ್ಲ. ಹ್ಞೂ ಮಧ್ಯಾಹ್ನ ಅಷ್ಟು ನುಣ್ಣಗ ಅನ್ನ ಇದು ಮಾಡ್ಬಿಟ್ಟು ತಿನ್ಸಿದೀನಿ, ಹಾಲು ಕುಡಿತಾನೆ ನಿದ್ದೆನೂ ಮಾಡ್ತಾನೆ. ಯಾಕತ್ತೆ? ಸುಮ್ಮನೆ ಕೇಳಿದ್ನಿ. ಅದೇನು ಬಟ್ಟೆಗಳು ಹಾಕ್ಸ್ಕೊಂತ ಇಲ್ಲ ಅವನು? ಬಟ್ಟೆಗಳಾಗಕ್ಕೆ ಹೋದ್ರೆ ತಲೆಗಿನ ಕೂದಲು ಕಿತ್ಕೊಳ್ಳೋದು ಅಳೋದು ಎಲ್ಲ ಮಾಡ್ತಾನೆ, ಅದಕ್ಕೆ ನಾನು ಅದು ಬಿಟ್ಬಿಟ್ನಿ. ಹಾಲು ಹಿಂಗೆ ಮಾಡ್ತಾ ಇದ್ನಾ ಊರಾಗ? ಇಲ್ಲ ಅಲ್ಲೇನಿಲ್ಲ, ಹಾಕ್ಸ್ಕೊಂತ ಇದ್ನು. ಅಯ್ಯ ಏನ ಬಿಡತ್ತೆ ಏನಂತೆ ಅದಕ್ಕೇನ, ಮನೆ ಎಲ್ಲ ಬೆಚ್ಚಗೆ ಅದೇ ಹಂಗೆ ಇದ್ರೆ ಇತ್ತನ್ ಬಿಡು. ಅಲ್ಲ, ಮೈ ಮೇಲೆ ಬಟ್ಟೆ ಹಾಕ್ಬೇಕಂತಂದ್ರೆ ಆತ ಇಲ್ಲ ಅವನ್ಕ ಏನಿರ್ಬೋದು? ಅಯ್ಯೋ ಬಿಡತ್ತೆ, ಚಿಕ್ಕ ಮಾವನ್ ಹಂಗೆ ಎಲ್ಲ ಮಾಡ್ತಾ ಇದ್ದಿದ್ವಾ. ಬಟ್ಟೆಗಳು ಹಾಕೋಬೇಕಂದ್ರೆ ಬಾಧೆ. ಚಿಕ್ಕತ್ತೆ ದಿಗ್ಲ್ಕ ಹಂಗ ಹಾಕೋಣ. ನಾನು ಎಷ್ಟೋ ಒಂದ್ಸತಿ ನೋಡಿದೀನಿ, ಅಂಬೂಜಿದೊಂದು ಕಾಟ ಅಂಬೂಜಿದೊಂದು ಕಾಟ ಅನ್ಕೊಂಡು ಹಾಸ್ಕೋಗಿ ನೆಟ್ ಮೇಲೆ ಬಿಚ್ಬಿಟ್ಟು ಭುಜದ ಮೇಲೆ ಹಾಕೊಂಡು ಹೋಗೋನು. ಹಂಗೆ ಎಲ್ಲ ಅವ್ರ ತಾತನ ಬುದ್ಧಿಗಳಿರ್ಬೇಕು. ಅಯ್ಯೋ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಇದ್ರೆ ಇಲ್ಲಿ ಬಿಡು ಅತ್ತೆ. ಲೇ ನಿಮ್ ಚಿಕ್ಕ ತಾತನ ಇದ್ದಂಗೆ ಉಟ್ಕೊಂಡ್ಬಿಟ್ಟಿದ್ಯಲ್ಲೋ. ಅಯ್ಯಯ್ಯ ಅದೇನು ಹ್ಞೂ ಹ್ಞೂ ಅಂತಾನೆ. ಅಯ್ಯೋ ಅದೇನಮ್ಮ ಯಾಕೋ ಬಂದಾಗಿದ್ದಂಗಿಲ್ಲ ಮಗು ಇವಾಗ. ಏ ಮಕ್ಕಳು ಬೆಳೆ ಬೆಳೀತಾ ಹಂಗೆ ಹೇಳಕ್ಕ, ಏನಿಲ್ಲ ಮಗು ಆರಾಮಾಗಿ ಅವನೇ. ಇಲ್ಲ ಇವತ್ತು ಇವ್ನ್ ನೆಟ್ ಬನ್ನಿ ನಾಕೆ ತೀರ್ಬೇಕು, ಇವ್ನ್ ಗಟ್ಟಿ ನಾನ್ ಗಟ್ಟಿನ ನೋಡ್ತೀನಿ. ಬಟ್ಟೆ ಇಕ್ಸ್ಕೊಂಡಿಲ್ಲ, ಬಟ್ಟೆಗಳು ಹಾಕಿಲ್ಲ. ಇಟ್ಕೊಳ್ಳ ಇವಾಗ, ಇಟ್ಕೊಳ್ಳ, ರಟ್ಟಿಗೆ ಇಟ್ಕೊಂಡು ಸೇರ್ಸೆ. ಅಯ್ಯೋ ಏನಮ್ಮ ಇದು ಇಂಥ ಮಗು, ನಮ್ಮ ಬಂಗಾರಮ್ಮ ಇದು, ನಮ್ಮ ಬಂಗಾರು, ನಮ್ಮ ಬಂಗಾರಕ್ಕೆ ಏನಮ್ಮ ಬಟ್ಟೆನೇ ಬೇಡ ಅಂತದಲ್ಲಮ್ಮ ಇದು. ಬೇಡ ಬಿಡಮ್ಮನೆ, ಬೇಡ ಬಿಡು ಅಕ್ಕ, ಬಿಡ ಬಿಡಮ್ಮ ನೀನ ಅಕ್ಕ, ಬೇಡ ಬಿಡಕ್ಕ ನನ್ನ ಮಗುಕ ಬಟ್ಟೆಗಳು ಹಾಕ್ತಿದ್ರೆ ಏನಂತೆ. ಕೊಡತ್ತ ಹಾಕ್ತಿದ್ರೆ ಕೆಟ್ಟ ಒಬ್ಬ ದೊಡ್ಡ ಮನುಷ್ಯ ನೀನು, ಏನ್ ಆರಿಸ್ತಿರ್ತಿ ಯಜಮಾನು, ಏನ್ ಸಂಸಾರ ನೋಡ್ಕೊಂತವನೆ, ಯಪ್ಪನ್ ಪಾಪ ಬಂದ್ಬಿಡ್ತದೆ. ಆ ಮಕ್ಕ ಇಟ್ಕೊಂಡಿರೋದು ನೋಡಿ ಹೆಂಗ್ ಇಟ್ಕೊಂಡವನೆ. ಬೇಡ ಬಿಡಮ್ಮ, ಬೇಡ ಬಿಡು, ಬಟ್ಟೆ ಹಾಕೋದು ಬೇಡ ಬಿಡಮ್ಮ. ನಮ್ಮ ಬಂಗಾರಮ್ಮ ಇದು, ನಮ್ಮ ಬಂಗಾರು ಬಟ್ಟೆ ಹಾಕೊಂಡಿದ್ರೆ ಏನಂತ ಬಿಡ ಮಗನೇ, ನಿನ್ ಮಕ ಚಿಂಟಿಸ್ಕೊಂಬೇಡ. ನೋಡಮ್ಮ ನೋಡಮ್ಮ ಎಷ್ಟು ಕೋಪ ಬರ್ತದೆ ಇದಕ್ಕ. ಇನ್ನ ನ್ಯಾಯವಾಗ 6 ತಿಂಗಳು 7 ತಿಂಗಳು ಆಗಿಲ್ಲ. ಹಾ ಲೇ ಏನೋ ನಂಗೆ ತಿಕ್ಲಾಸದಲ್ಲೇ. ಹಾ ಯಾಕಕ್ಕ ಏನಾಯ್ತು? ಏನೋ ನಂಗೆ ಅನುಮಾನ ಅಮ್ಮ, ಯಾಕ ಮಗುವ ಎಳೆ ಮಕ್ಳು ಹಿಂಗೆ ಆಡಲ್ಲೇ? ಹಾ ಅಯ್ಯ ಬಿಡಕ್ಕ, ಆವಾಗಿನ ಮಕ್ಳಂಗ, ಆವಾಗಿನ ಮಕ್ಳು 5 ದಿವಸ 9 ದಿವಸ ಆಗೋರ್ಗು ಕಣ್ಣಿಗ್ಲೇ ಬಿಡ್ತಾ ಇಲ್ಲ. ಬಲವಂತವಾಗಿ ಯಾರು ಅಷ್ಟು ಉಗುರು ಬೆಚ್ಚಗ ಅಲ್ಲೆಣ್ಣೆ ಬಿಸಿ ಮಾಡಿ ಕಣ್ಣಿಗೆ ಹಾಕಿ ಬಿಡಿಸ್ತಾ ಇದ್ದಿತ್ತು. ಇವಾಗಿನ ಮಕ್ಳು ಹಂಗೇನಕ್ಕ, ಹಂಗೆ ಕಲ್ದಿರು, ಒಂದ್ ಕಿತ ಹಂಗೆ ಒಂದ್ ಕಿತ ಹಿಂಗೆ. ಹಂಗಂತೀಯಾ? ಹ್ಞೂ ಹಂಗೆ ಬಿಡು. ನೋಡ್ದಾ ನಗಿತಾರದ? ಹೇಯ್ ಕಳ್ಳನ್ ಮಗನೇ, ಏನಕ್ಕ ನಗಿತಾರದ?
ಅದ್ಯಾಕ ಹಿಂಗೆ ವಿಚಿತ್ರವಾಗಿ ನಗಿತಾನೆ? ಅಯ್ಯೋ, ನಿಂದೊಳ್ಳೆ ಕತೆ ಆಯ್ತು. ಪಾಪ ಮಾಡ್ಕೊಂಡ್ರು ವಿಚಿತ್ರವಾಗಿ ಪಾಪ ಮಾಡ್ಕೊಂತಾನೆ ಅಂತೀಯ, ನಗುದ್ರು ವಿಚಿತ್ರವಾಗಿ ನಗಿತಾನೆ ಅಂತೀಯ. ನೋಡಪ್ಪ, ನಿಮ್ ದೊಡ್ಡ ಲೆಕ್ಕಾಚಾರ ಹೆಂಗದೆ. ಅಯ್ಯೋ, ಒಳ್ಳೆ ಓಳು.
ಲೇಳಮ್ಮ, ಲಮ್ಮ.
ಯಾಕೆ ಬಾರೆ?
ಹೇಳಮ್ಮ, ಲಪ್ಪನ್ ಬರೇ ಇಲ್ಲ ಇತ್ತು ತಗೋಯ್ತು ಕತ್ತ ಬಿತ್ತೈತೆ.
ಬಂದ ಮನೆ ಹತ್ರಕ್ಕೆ ಏನೋ ಹೋಗಿತ್ತಾನೇನೋ ಬಿಡು.
ಅದ ಹಂಗಡೆ ನಾನು ತಿತ್ತಿ ಮನೆ ಹತ್ತಕ್ಕ ಹೋಯ್ತು ಬರ್ತೀನಿ ಹೇಳಮ್ಮ.
ಅಯ್ಯ, ಏನು ಕೊತ್ತೀಯ ಬಿಡತ್ತ, ಎಲ್ಲ ನೋಡ್ಕೊಂಡೆ.
ಇಲ್ಲ ಲಮ್ಮ, ನಾನು ಲಪ್ಪನ್ ನೋಡ್ಬೇಕು, ಅದಕ್ಕೆ ನಾನು ಓದ್ತೀನಿ, ನೋಡ್ಕೊಂಬರ್ತೀನಿ ನಾನು.
ಹ್ಞೂ ಸರಿ, ಹೋಗು ನೋಡ್ಕೊಂಬ ಹೋಗು. ಎಷ್ಟೊತ್ತಾಗೋದು ಕತ್ಲಾಗೆ ಹೋಗ್ತೀಯಾ?
ಓದ್ತೀನಿ, ಪಡಾಗಿಲ್ಲ ಲಮ್ಮ, ನಾನು ಓದ್ತೀನಿ, ಹಿಂಗ್ ಓದ್ತೀನಿ, ಈ ಬಾಕಲಾಗಿಂದ ಓದ್ತೀನಿ.
ಹ್ಞೂ ಸರಿ ಹೋಗು. ಅದಕ್ಕೆ ಹಾಸ್ಕೊಡ್ಲಾ? ಅಯ್ಯ ಸರಸ್ವತಿ, ಶಿವಪ್ಪನ ಕರ್ಕೊಂಬರ್ತೀನಿ ಅಂತ ಹೋದವಳು ಬರೇ ಇಲ್ಲಲ್ಲಮ್ಮ. ಮಗು ಬೇರೆ ಬಂದದಲ್ಲ, ಅದನ್ನ ಆಡ್ಸ್ಕೊಂಡಿದ್ದು ಹೋಗಿತ್ತಾಳೆ. ಬೆಳಗ್ಗೆ ಬರ್ತಾಳೆ ಹೇಳು, ತಿಂದ್ರೆ ಆಯ್ತು ಮಲ್ಕೊಳ್ಳೋಣ.
ಗಡ್ಚಿಚ್ಚೆ ಗಡ್ಚಿಚ್ಚೆ
ಬಾಮ್ಮ.
ಗಡ್ಚಿಚ್ಚೆ, ನಮ್ಮ ಅಪ್ಪನಲ್ಲ ಬನ್ನ?
ಇಲ್ಲ, ಬಂದಿಲ್ಲ, ಆ ಮನೆಗಿಲ್ಲ.
ಇಲ್ಲ ಗಡ್ಚಿಚ್ಚೆ, ನಮ್ಮ ಮನೆಗಿಲ್ಲ ನಮ್ಮ ಅಪ್ಪನ. ಗಡ್ಚಿಚ್ಚೆ ಗಡ್ಚಿಚ್ಚೆ, ನಮ್ಮ ಅಪ್ಪನ ಇದ್ರೆ ಹೇಳು ಗಡ್ಚಿಚ್ಚೆ, ನೀನು ಸುಳ್ಳು ಹೇಳ್ತಾ ಇದ್ಯಾ?
ಅಯ್ಯೋ ಸುಳ್ಳು ಯಾಕಮ್ಮ ಹೇಳೋಣ, ಬರೇ ಇಲ್ಲ. ನೀನೇ ತಾನೇ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ ಅಂತ ಮನ್ಕೋದಳ. ಆ ಎಲ್ಲಮ್ಮ ನಿಮ್ಮ ಅಪ್ಪನ?
ಇಲ್ಲ ಅರ್ತೆ, ಇಲ್ಲ ನಮ್ಮ ಅಪ್ಪನ ಇಲ್ಲ, ಬಂದಿಲ್ಲ ಮನೆಕ.
ಏನ್ ಸರಸ್ವತಿ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ ಗಡ್ಚಿಚ್ಚೆ, ತಾತ ತಡನೂ ಇಲ್ಲಂತೆ. ನಮ್ ದಾದನು ತಾತ ತಿಂದ ಬನ್ನ ಇವಾಗ ಕೇಳಿದ್ ನಾನು, ಇಲ್ಲ ಅಪ್ಪನ ಅಲ್ಲಿಲ್ಲ ಅಂತ ಹೇಳವ್ನೆ.
ಅಯ್ಯೋ ಹುಡುಗರನ್ನ ಒಂದು ಕಿತ್ತ ಆಡ್ತತ್ರ ಕಳ್ಸಮ್ಮ. ಗೌರಮ್ಮ ಹೋಗಿ ನೋಡ್ಕೊಂಬರ್ಲಿ. ಯಾವತ್ತ ಹಿಂಗೆ ಓದ್ತಾ ಇದ್ ನೀನು? ಇಲ್ಲ ಅದ್ಗೆ ಯಾವತ್ತೂ ಒಂದ್ ದಿವಸಕ್ಕೂ ಹಿಂಗೆ ಓದೋನೇ ಅಲ್ಲ. ಒಂದು ರಾತ್ರಿ ಅದು ಇಷ್ಟೊತ್ತಾಗೋಗೈತಿ ಇವಾಗ 8:30 9 ಗಂಟೆ, 7 ಗಂಟೆಗೆಲ್ಲ ಮನೆ ಹತ್ರಕ್ಕೆ ಬಂದ್ಬಿಡೋನು. ಎತ್ತೋದ್ನ ಏನ್ ಕತೆನೋ? ಯಾಕಮ್ಮ ಸರಸ್ವತಿ ಮನೆಗೆ ಏನೋ ಕಿತ್ಲಾಡಿದ್ರಾ?
ಹ್ಞೂ ಗಡ್ಚಿತ್ತೆ, ಕಿತ್ತಾಡ ಅನ್ನ ದದನು ಚಿಕನು ತಡದಿ ಹತ್ತಿದ ಎಳ ಕಿತ್ತಾಡೋರು. ನಾನು ತಿಕ್ಕಣ ಒಯ್ಬಿಟ್ಟಿದ್ದೀನಿ, ಅದಕ್ಕೆ ನಮ್ಮ ಅಪ್ಪನ ಕೋಪ ಬಂದಿರೋದು.
ನೀನ್ ಯಾಕೆ ಒಯ್ಯಕ್ ಹೋದೆ ಅವನ್ನ?
ಅವನು ಹೂ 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 ಅಂತ ಅತ್ತಾವಣೆ, ಕಲ್ಲಡಿಡ ಕಲ್ಲಡಿಡ ಅಂತ ನಮ್ಮ ಅಪ್ಪನ ಹೇಳೋರುನು ಅವ್ನ್ ಕಲ್ಲಿಡನೇ ಇತ್ತಾಳೆ ತಿಡ್ಗ ಆತವಣೆ. ಅದಕ್ಕೆ ನಂಗೆ ಕೋಪ ಬಂದು ಒಂದೇ ಬಿತ್ತಿದ್ದೀನಿ ಅವನ್ನ.
ಅಯ್ಯೋ ಒಳ್ಳೆ ಹುಡುಗಿ ನೀನು. ಶಿವ, ರುದ್ರ, ಯಾಕಮ್ಮ ನಿಮ್ಮ ಅಪ್ಪನೇನೋ ಸಾಯಂಕಾಲದಾಗಿಂದ ಕಾಣಿಸ್ತಾ ಇಲ್ಲ ಅಂತ ಹಂಗೆ ತೋಟದ ಹತ್ರ ಹೋಗಿ ನೋಡ್ರಪ್ಪ. ತೋಟದ ಹತ್ರ ಇರಲಿಲ್ಲ ಅಂತ ದೊಡ್ಡವನು ಹೋಗಿದ್ನಂತೆ. ಹೌದಾ? ಅಪ್ಪನು ಇಷ್ಟೊತ್ತವರೆಗೂ ಆಚೆ ಇರಲ್ಲ. ಸರಸ್ವತಕ್ಕ ನಿಮ್ಮ ಮನೆಗಿಲ್ಲ?
ಇಲ್ಲ ಶಿವ, ನಮ್ಮ ಮನೆಗಿಲ್ಲ.
ಹೋಗ್ರಪ್ಪ ಹೋಗ್ರಿ, ತೋಟದ ಹತ್ರ ನೋಡೋಗ್ರಿ. ಹ್ಞೂ ಸರಮ್ಮ, ನೋಡ್ಕೊಂಬರ್ತೀರಿ. ಏನೋ ನಾ ಬೇಜಾರಾಗಿದ್ರೆ ಸಮಾಧಾನ ಮಾಡಿ ಕರ್ಕೊಂಬರಪ್ಪ, ಬರೋರ್ಗೂ ಬಿಡ್ಬೇಡ್ರಿ. ಹಾಂ ಹ್ಞೂ ಆಯ್ತಮ್ಮ, ನಡಿಯ ಶಿವ.
ತಡಿಗೋಗ್ತಿತ್ತಿ, ನಮ್ಮ ಅಮ್ಮನ ಕೈಯ ಬಿಟ್ಟು ಬರ್ತೀನಿ ನಾನು.
ಹ್ಞೂ ಸರಮ್ಮ. ಆ ಮನೆಗೆ ನಾವೇನ ಎಲ್ಲ ತಿಂದ್ಬಿಟ್ಟು ಮಲ್ಕೊಂಡ್ರೆ ಸಾಕು.
ಲಮ ಲಮ ಹೇಳಮ್ಮ, ಲಪ್ಪನ ಅಲ್ಲೂ ಇಲ್ಲ, ಗಡ್ಚಿಚ್ಚಿ ಮನೆಗಿಲ್ಲ.
ಇದೇನು ಹಿಂಗೆ ಹೇಳ್ತಾ ಇದೆಯಾ? ಇಷ್ಟೊತ್ತಾಗತ್ತೆ ನಿಮ್ಮ ಅಪ್ಪನ ಎತ್ತು ಹೋದನು ಅಲ್ಲೇ? ಹಾ
ಇಲ್ಲಳಮ್ಮ, ಗಡ್ಚಿಚ್ಚಿ ಮನೆಗಿಲ್ಲ. ಚೂನು ನುದ್ದುನು ಹುಡ್ಕಕ ಹೋಯರು ತಾತಾಗೆಲ್ಲನೂ. ಲಮ್ಮ ಬಾಡೆ, ನಾನು ನೀನು ಹೋನ.
ಲೇ ದೊಡ್ಡನ, ಲೇ ಚಿಕ್ಕನ, ಬರ್ರ ಇಲ್ಲಿ.
ಏನಮ್ಮ ನಿಂದು ಇಷ್ಟೊತ್ನಾಗ ನಂಗೆ ನಿದ್ದೆ ಬರ್ತದೆ. ವಾವ್, ಯಾಕಮ್ಮ? ಏ ಅಪ್ಪ, ಯಾ ನಿಮ್ಮ ಅಪ್ಪನಿಲ್ಲ ಅಂತಲ್ಲೋ? ಏ ಚಿಚಾರ ಮನೆಗೆ ಮಲ್ಕೊಂಡಿರ್ತಾನೆ, ಕಲ್ದಿರತ್ತ ಮಲ್ಕ ಹೋಗಮ್ಮ. ಏ ನೀನು ನಿದ್ದೆ ಹೋಗಲ್ಲ, ನಮಗೂ ನಿದ್ದೆ ಹೋಗ ಬಿಡಲ್ಲ ನೀನ.
ದದನ ಗಳ್ಚಿಚೆ ಮಾಡೋದ ಇಲ್ಲ. ಇವಾಗ ನುದ್ದುನ ಜೀವನ ಉರ್ಕಕ್ಕ ಓಡಿ ಇವಾಗ ತಾತತ.
ಏ ನಾನು ಸಾಯಂಕಾಲ ಹೇಳಿಲ್ಲ ದೊಡ್ಡದ್ರ ಇಲ್ಲ ಅಪ್ಪನಂತ. ಲೇ ಇನ್ನೊಂದ್ಸತಿ ನೋಡ್ಬಾರೋ, ಎಲ್ಲ ನಿಮ್ಮಿಂದನೇ ಇಷ್ಟು ಆಗೋದು. ಎಷ್ಟು ನೋವಿಕ್ತಿರಲೇ, ಯಾಕ್ರು ಹಿಂಗೆಲ್ಲ ಮಾಡ್ತಾ ಇದ್ದೀರಾ?
ಅಮ್ಮ, ನಂಗೆ ನಿದ್ಬಾದ ಏನು ನೀನು ಕೂತಾರದ?
ನಿಮ್ಮಿಬ್ಬರಿಂದನೇ ನಿಮ್ಮ ಅಪ್ಪನ ಕಾಪ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿತ್ತು. ಅದೆಲ್ಲವನ್ನ ಏನೋ ಕರ್ಕೊಂಬಂದ್ರೆ ಸರಿ, ಇಲ್ಲ ಅಂತಂದ್ರೆ ನಾನ್ ಮಾತ್ರ ಸುಮ್ಮನೆ ಇರಲ್ಲ. ಚಿಕ್ಕೋನೆ, ಎಲ್ಲ ನೀನೇ ಮಾಡಿದ ಕೆಲ್ಸ.
ನಾನೇನಮ್ಮ ಮಾಡಿದ್ನೆ?
ಇವ್ನು ಒಯ್ದ್ನು ಅಂತ ನೀನ್ ಹತ್ಕೊಂಡು ಮನೆಗೆ ಬಂದಿದ್ದಕ್ಕೆ ತಾನೇ ನಿಮ್ಮ ಅಪ್ಪನ ಕೋಪ ಬಂದಿತ್ತು. ಆ ನೀನ್ ಯಾಕೆ ಅವ್ನು ಒಯ್ಯಕ್ ಹೋಗಿದ್ದು? ಏನಕ್ಕೆ ಬೇಕಾಗಿತ್ತು? ನೀನ್ ಕಳ್ಳ ಕಳ್ತನ ಮಾಡೋ ಅವಶ್ಯಕತೆ ಏನಾಯ್ತು? ನಿಮ್ಮ ಅಪ್ಪನ ಕೇಳಿದ್ದೀರ ಕಾಸು ಕೊಡ್ತಾ ಇರಲಿಲ್ಲ. ನೋಡ್ರಪ್ಪ, ಅದೇನ್ ಮಾಡ್ತೀರೋ ಏನೋ ನನ್ಕಂತ ತಿಳಿದು. ನನ್ ಗಂಡ ಮನೆಗೆ ಬರ್ಬೇಕಷ್ಟೇ. ಅಮ್ಮ ಇಷ್ಟೊತ್ನಾಗ ಎಲ್ಲಂತ ಹುಡ್ಕೋದಮ್ಮ? ಏ ಹೋಗಮ್ಮ, ನಂಗೆ ಇದು ಬೇರೆ ಬರ್ತದ. ಬೆಳಗ್ಗೆಯಿಂದ ಕೆಲ್ಸ ಮಾಡಿ ಮಾಡಿ ಬೆಳಗಾದ್ಮೇಲೆ ಹುಡುಕ್ತೀನಿ ಬಿಡಮ್ಮ.
ಲೇ ದದನ ಬಾ, ತಿವಣು ನುದ್ದುನು ಎಲ್ಲ ಓವರೆ, ನಾವು ಓನ್ ಬಾರ. ಲಪ್ಪನ ಹುಡುಕ್ಬೇಕು ಬಾರ ಓನ.
ತೆರಿಗೆ ಎಂತ ಕೆಲಸ ಆಗೋಯ್ತಾ? ಹಾ.
ಏಯ್ ನಡಿಯಲೇ ನಡಿಯ, ಎಲ್ಲವನ ಅಪ್ಪನ ಎಲ್ಲ ನಿಂದನೆ ಕಂತ್ರಿ ನನ್ನ ಮಗನಿಂದ ಆಗೋದಾ ಇಷ್ಟು?
ಏಯ್ ನಾನೇನ ಮಾಡ್ತೀನಿ? ನಾನೇನ್ ಮಾಡಿದ್ನಂತ?
ಕಳ್ಳ ಕಳ್ತನ ಮಾಡಿದ ತಾನೆ ನಾನು ಅಪ್ಪನ ಕೇಳಿದ್ದ? ಹಾಂ.
ಏ ಆಮೇಲೆ ಕಿತ್ಲಾಡ್ ಸಾಯಿರಂತೆ. ಫಸ್ಟ್ ಹೋಗ್ರೋ, ನನ್ ಗಂಡ ಎಲ್ಲವನ್ನ ಹುಡುಕ್ರೋ, ನಿಮ್ಮ ಮಟ್ಟಿಗ್ಲುದ್ದೋಗ.
ನಮ್ಮ ಗುಂಡೇಡಮ್ನೆಲ್ಲ.
ಹಿಡ್ಕೊಂಡವಳಮ್ಮ.
ನಡಿಯಲೇ ನಡಿಯಾ.
ಬಾರ.
ನಮ್ಮ ನಾನು వచ్చిನಿ.
ಕಲ್ದಿರಮ್ಮ, ಹೋಗೋರೆಲ್ಲ ಹುಡ್ಕೊಂಡ್ ಬರ್ತಾರೆ.
ಇಲ್ಲ, ನಾನು వచ్చిನಮ್ಮ, ನಾನು ಒಯಕು. ನಮ್ಮ ಲಪ್ಪನ ನನ್ನಿಂದಲೇ ಪಾಪ ಮಗ ನೋಯಿರೋದು.
ನಾನು ಬರ್ತೀನಿ ರೇ.